ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಸುಕ್ಷೇತ್ರ ಖೇಡಗಿ ಶ್ರೀಮಠದ ವತಿಯಿಂದ ವಿಶೇಷ ಪ್ರಕಟಣೆ. ಸಮಸ್ತ ಭಕ್ತಾದಿಗಳಿಗೆ ನಮಸ್ಕಾರಗಳು. ಸುಕ್ಷೇತ್ರ ಖೇಡಗಿ ಶ್ರೀಮಠದಲ್ಲಿ ಶ್ರೀ ಗುರು ಗುಡ್ಡದ ಶ್ರೀಗಳ ಪುಣ್ಯ ಸ್ಮರಣೋತ್ಸವ ಹಾಗೂ ಪೀಠಾಧಿಪತಿಗಳಾದ ಶ್ರೀ ಮಣಿಪ್ರ ಶಿವಬಸವರಾಜೇಂದ್ರ ಶಿವಯೋಗಿಗಳ ಷಷ್ಠಬ್ದಿ ಸಮಾರಂಭ, ಶ್ರೀ ಪೂಜ್ಯರ ಪುಣ್ಯಾರಾಧನೆ ಅಂಗವಾಗಿ sanchaari basava puraana, ಶ್ರೀಮಠದಲ್ಲಿ basava puraana, ಸರಳ ಸಾಮೂಹಿಕ ವಿವಾಹ, ಲಿಂಗದೀಕ್ಷೆ, ಅಯ್ಯಾಚಾರ, ಕುಂಭೋತ್ಸವ, ಮುತ್ತೈದರಿಗೆ ಉಡಿ ತುಂಬುವ ಕಾರ್ಯಕ್ರಮ, ಆರೋಗ್ಯ ತಪಾಸಣೆ ಶಿಬಿರ, ರಕ್ತದಾನ ಶಿಬಿರ, ಅಡ್ಡಪಲ್ಲಕ್ಕಿಯ ಮಹೋತ್ಸವ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಶ್ರೀಗಳ ತುಲಾಭಾರದ ಜೊತೆಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಯಶಸ್ವಿಯಾಗಿ ನೆರವೇರಿದವು. ಇದಕ್ಕೆಲ್ಲ ಸಮಸ್ತ ಭಕ್ತಾದಿಗಳ ಶ್ರಮ ಅಮೋಘವಾದದ್ದು ಮತ್ತು ಅವಿಸ್ಮರಣೀಯವಾಗಿದೆ. ಈ ಸಂದರ್ಭದಲ್ಲಿ ತಾವೆಲ್ಲರೂ ತನು ಮನಧನದಿಂದ ಸೇವೆ ಸಲ್ಲಿಸಿ ಶ್ರೀ ಗುರುವಿನ ಕೃಪೆಗೆ ಪಾತ್ರರಾಗಿದ್ದೀರಿ. ಆದ್ದರಿಂದ ದಿನಾಂಕ 16-1-2026ರಂದು ಶುಕ್ರವಾರ ಬೆಳಿಗ್ಗೆ 11 ಗಂಟೆಗೆ ಸುಕ್ಷೇತ್ರ ಖೇಡಗಿ ಶ್ರೀಮಠದಲ್ಲಿ ಅಭಿನಂದನಾ ಸಮಾರಂಭ ಹಾಗೂ ಲೆಕ್ಕಪತ್ರದ ಮಾಹಿತಿ ಒದಗಿಸಲಾಗುವುದು. ಕಾರಣ ಸಮಸ್ತ ಭಕ್ತಾದಿಗಳು ಈ ಸಮಾರಂಭಕ್ಕೆ ಆಗಮಿಸಲು ಶ್ರೀ ಮಣಿಪ್ರ ಶಿವಬಸವರಾಜೇಂದ್ರ ಶಿವಯೋಗಿಗಳು, ಸಮಿತಿಯ ಎಲ್ಲ ಪದಾಧಿಕಾರಿಗಳು, ಖೇಡಗಿ ಸಕಲ ಭಕ್ತಾದಿಗಳು ತಮ್ಮಲ್ಲಿ ವಿನಂತಿಸಿಕೊಂಡಿದ್ದಾರೆ. ತಪ್ಪದೇ ಬನ್ನಿ ಅಭಿನಂದನಾ ಸಮಾರಂಭಕ್ಕೆ ಎಂದು ಶ್ರೀಗಳು ಬಿನ್ನಹಿಸಿಕೊಂಡಿದ್ದಾರೆ.
ಇದನ್ನು ನೋಡಿದ್ರೆ ಎಷ್ಟು ಆನಂದ ಅನ್ಸಾಕತೈತಿ, ಇದು ಎಷ್ಟು ಎಷ್ಟು ಆನಂದ ಅನ್ಸಾಕತೈತಿ ಅಂತ ಕೇಳಿದ್ರೆ ನಿಜಕ್ಕೂ ಕೂಡ ಮಾತು ಹೊರಗೆ ಬರಲಾರ್ದಷ್ಟು ಆನಂದ ನಮಗಾಗೈತಿ. ಮಂದಿ ಸೇವೆ ಮಾಡ್ಯಾರ, ಬಹಳಷ್ಟು ಮಂದಿ. ಅವ್ರ ಇವ್ರ ಹೆಸರು ತಗೊಂಡ್ರೆ ತಪ್ಪಾಗ್ತದೇನೋ ಅಂತ ನನ್ನ ಭಾವನೆ. ಅವರ ಇವರು ಇವರು ಅಂತ ಹೆಸರು ತಗೊಂಡ್ರೆ ತಪ್ಪಾಗ್ತದ, ಅವ್ರದೇ ಹೇಳಿದ್ರು ನಮ್ಮದು ಹೇಳಲಿಲ್ಲ ಅಂತ ಯಾರು ಅನ್ಯತಾ ಭಾವಿಸಬಾರದು. ನೀವೆಲ್ಲ ಯಾವ ರೀತಿಯಾಗಿ ನೀವು ಕೊಟ್ಟಿರುವಂಥ ಕಾಣಿಕೆ, ನೀವು ಮಾಡಿರೋ ಕೊಟ್ಟಂತ ಸೇವೆ, ದಾಸೋಹದ ಸೇವೆ ಮಾಡಿರಿ, ತುಲಾಭಾರದ ಸೇವೆ ಮಾಡಿರಿ, ಊಟಕ್ಕೆ ನೀಡೋರು ಮಾಡಿರಿ, ಕಸ ಹೊಡೆದವ್ರಿ ನಮ್ದು ಮಾಡ್ಯಾರ, ನಮ್ಮ ಸುತ್ತ ಹಳ್ಳಿಯ ಸದ್ಭಕ್ತರಿಗೆ ಆಶೀರ್ವಾದ ಮಾಡ್ಯಾರ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಇಲ್ಲಿ ಮಾಡಿರುವಂತ ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳನ್ನು ಹೇಳಿ ನಾನು ನನ್ನ ಆಶೀರ್ವಚನಕ್ಕೆ ವಿರಾಮ ಕೊಡ್ತೇನೆ.